ನಮಸ್ಕಾರ. ವಿಮಾ ಏಜೆಂಟರ ವೃತ್ತಿಯಲ್ಲೇ ನೋಡಿ, ಒಬ್ರು ಉತ್ತಮ ಏಜೆಂಟ್ ಆಗ್ತಾರೆ, ಇನ್ನೊಬ್ರು ಶ್ರೇಷ್ಠ ಏಜೆಂಟ್ ಆಗ್ತಾರೆ. ಅಷ್ಟಕ್ಕೂ ಈ ಎರಡರ ನಡುವೆ ಇರೋ ವ್ಯತ್ಯಾಸವಾದ್ರೂ ಏನು? ಆ ವ್ಯತ್ಯಾಸವನ್ನ ನಿರ್ಧರಿಸೋ ಒಂದೇ ಒಂದು ಪ್ರಮುಖ ಅಂಶ ಅಂದ್ರೆ ಅದು ಅಸಾಧಾರಣವಾದ ಸೇವೆ. ಬನ್ನಿ, ಇವತ್ತು ಆ ಸೇವೆಯ ಕಲೆಯ ಬಗ್ಗೆ ಇನ್ನಷ್ಟು ಆಳವಾಗಿ ತಿಳಿದುಕೊಳ್ಳೋಣ. ಈ ಇಡೀ ವಿಶ್ಲೇಷಣೆ ಡಾಕ್ಟರ್ Sudheendra S G ಅವರ ಸಂಶೋಧನೆ ಮತ್ತು ಅನುಭವವನ್ನೇ ಆಧರಿಸಿದೆ. ಅವರು ವಿಮಾ ಉದ್ಯಮದಲ್ಲಿ ಗ್ರಾಹಕ ಸೇವೆಯನ್ನ ಕೇವಲ ಒಂದು ಕೆಲಸ ಅಂತ ನೋಡೋದಿಲ್ಲ, ಬದಲಿಗೆ ಅದನ್ನೇ ಯಶಸ್ಸಿನ ಅಡಿಪಾಯವಾಗಿ ಹೇಗೆ ಬದಲಾಯಿಸಬಹುದು ಅನ್ನೋದ್ರ ಬಗ್ಗೆ ಕೆಲವು ಪ್ರಮುಖ ತತ್ವಗಳನ್ನು ರೂಪಿಸಿದ್ದಾರೆ. ಸರಿ, ನಮ್ಮ ಈ ಪಯಣದಲ್ಲಿ ನಾವು ಐದು ಮುಖ್ಯ ಹಂತಗಳನ್ನ ನೋಡ್ಲಿದ್ದೇವೆ. ಮೊದಲಿಗೆ ವಿಮೆ ಅನ್ನೋ ವಾಗ್ದಾನದ ಅಸಲಿ ತಿರುಳು ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ಗುಣಮಟ್ಟದ ಐದು ಸ್ತಂಭಗಳು ಯಾವುವು, ಅವು ಗ್ರಾಹಕರ ಪಯಣದಲ್ಲಿ ಹೇಗೆಲ್ಲ ಕೆಲಸ ಮಾಡ್ತವೆ ಅಂತ ನೋಡೋಣ. ಕೊನೆಗೆ ಸಂವಹನ ಕೌಶಲ್ಯಗಳು ಮತ್ತು ನೈತಿಕತೆಯ ಮಹತ್ವದ ಬಗ್ಗೆನೂ ಚರ್ಚೆ ಮಾಡೋಣ. ಹಾಗಾದ್ರೆ ಶುರು ಮಾಡೋಣಲ್ವಾ? ಮೊದಲ ಪ್ರಶ್ನೆ, ಈ ವಿಮಾ ಜಗತ್ತಿನಲ್ಲಿ ಗ್ರಾಹಕ ಸೇವೆ ಯಾಕೆ ಅಷ್ಟೊಂದು ನಿರ್ಣಾಯಕ? ಅದೇ ಯಾಕೆ ಎಲ್ಲವೂ ಆಗಿದೆ? ಯೋಚನೆ ಮಾಡಿ, ನಾವು ಒಂದು ಕಾರ್ ತಗೋತೀವಿ ಅಂದ್ರೆ ಅದನ್ನ ನೋಡ್ಬೋದು, ಮುಟ್ಟಬೋದು, ಓಡಿಸಿ ನೋಡ್ಬೋದು. ಆದ್ರೆ ಇನ್ಶೂರೆನ್ಸ್ ಪಾಲಿಸಿ ಅದು ಕಣ್ಣಿಗೆ ಕಾಣಿಸೋದಿಲ್ಲ. ಅದು ಒಂದು ಅಗೋಚರ ವಾಗ್ದಾನ ಅಷ್ಟೇ. ನಿಮ್ಗೆ ಕಷ್ಟ ಬಂದಾಗ ನಾವು ಜೊತೆಗಿರ್ತೀವಿ ಅನ್ನೋ ಒಂದು ಭರವಸೆ. ಹಾಗಾದ್ರೆ ಈ ಕಣ್ಣಿಗೆ ಕಾಣಿಸದ ವಾಗ್ದಾನಕ್ಕೆ ಜೀವ ತುಂಬೋದು ಯಾವುದು? ಅದೇ ಉತ್ತಮ ಸೇವೆ. ಈ ಸೇವೆನೇ ಆ ಭರವಸೆಯನ್ನ ನಿಜ ಮಾಡತ್ತೆ, ಅದಕ್ಕೊಂದು ರೂಪ ಕೊಡುತ್ತೆ. ಹೀಗೆ ಸೇವೆ ಮೇಲೆ ಗಮನ ಕೊಡೋದು ಸುಮ್ಮನೆ ಒಂದು ಒಳ್ಳೆ ಅಭ್ಯಾಸ ಅಷ್ಟೇ ಅಲ್ಲ, ಇದು ಗ್ರಾಹಕರ ಜೀವಿತಾವಧಿಯ ಮೌಲ್ಯ ಅಥವಾ ಕಸ್ಟಮರ್ ಲೈಫ್ ಟೈಮ್ ವ್ಯಾಲ್ಯೂ ಅನ್ನೋದನ್ನ ನಿರ್ಮಿಸುತ್ತೆ. ಯಶಸ್ವಿ ದೀರ್ಘಕಾಲದ ಗ್ರಾಹಕ ಸಂಬಂಧದ ನಿಜವಾದ ಅಳತೆಗೋಲು ಅಂದ್ರೆ ಇದೇನೆ. ಹಾಗಾದ್ರೆ ಈ ಗುಣಮಟ್ಟದ ಸೇವೆ ಅಂದ್ರೆ ಏನು? ಅದನ್ನ ನಿರ್ಮಿಸೋದು ಹೇಗೆ? ಗುಣಮಟ್ಟ ಅನ್ನೋ ಪದ ಕೇಳೋಕೆ ಸ್ವಲ್ಪ ಅಸ್ಪಷ್ಟವಾಗಿರಬಹುದು. ಅದಕ್ಕಾಗಿಯೇ ಸರ್ವ್ ಕ್ವಾಲ್ ಅಂದ್ರೆ ಸರ್ವಿಸ್ ಕ್ವಾಲಿಟಿ ಅನ್ನೋ ಒಂದು ಮಾದರಿ ಇದೆ. ಈ ಮಾದರಿ ಗುಣಮಟ್ಟವನ್ನ ಐದು ಸ್ಪಷ್ಟವಾದ, ಅಳತೆ ಮಾಡಬಹುದಾದ ಆಧಾರ ಸ್ತಂಭಗಳಾಗಿ ವಿಂಗಡಿಸುತ್ತೆ. ಬನ್ನಿ, ಅವು ಯಾವುವು ಅಂತ ಒಂದೊಂದಾಗಿ ನೋಡೋಣ. ಮೊದಲನೇ ಪಿಲ್ಲರ್ ಮತ್ತು ಬಹುಶಃ ಎಲ್ಲಕ್ಕಿಂತ ಮುಖ್ಯವಾದದ್ದು ಅಂದ್ರೆ ವಿಶ್ವಾಸಾರ್ಹತೆ. ಅಂದ್ರೆ ತುಂಬಾನೇ ಸಿಂಪಲ್, ಏನು ಮಾತು ಕೊಡ್ತೀವೋ ಅದನ್ನ ತಪ್ಪದೆ ಸರಿಯಾಗಿ ಮಾಡೋದು. ಕ್ಲೇಮ್ ಟೈಮ್ನಲ್ಲಿ ಸಹಾಯ ಮಾಡ್ತೀನಿ ಅಂದಿದ್ರೆ ಮಾಡ್ಬೇಕು, ಫೋನ್ ರಿಸೀವ್ ಮಾಡ್ತೀನಿ ಅಂದಿದ್ರೆ ಮಾಡ್ಬೇಕು. ಕೊಟ್ಟ ಮಾತಿನ್ನ ಉಳಿಸ್ಕೊಳ್ಳೋದೇ ನಂಬಿಕೆ ಕಟ್ಟೋ ಮೊದಲ ಮೆಟ್ಟಿಲು. ಎರಡನೇದು ಸ್ಪಂದನಶೀಲತೆ. ಇದು ಬರೀ ವೇಗದ ಬಗ್ಗೆ ಅಲ್ಲ, ಇದು ಸಹಾಯ ಮಾಡೋಕೆ ಸಿದ್ಧವಾಗಿರೋ ಮನೋಭಾವದ ಬಗ್ಗೆ. ಒಬ್ಬ ಗ್ರಾಹಕರು ಪ್ರಶ್ನೆ ಕೇಳಿದಾಗ ಅವರನ್ನ ಸುಮ್ಮನೆ ಕಾಯಿಸದೆ ಉತ್ಸಾಹದಿಂದ ಸ್ಪಂದಿಸೋದಿದೆಯಲ್ಲ, ಅದು ನಾವು ನಿಮಗಾಗಿ ಇಲ್ಲಿದ್ದೇವೆ ಅನ್ನೋ ಒಂದು ಬಲವಾದ ಸಂದೇಶವನ್ನ ಕಳಿಸುತ್ತೆ. ಮೂರನೇ ಸ್ತಂಭ ಭರವಸೆ. ಇದೆಲ್ಲಿಂದ ಬರುತ್ತೆ ಅಂದ್ರೆ ಏಜೆಂಟರ ಜ್ಞಾನ ಮತ್ತು ಅವರ ವೃತ್ತಿಪರತೆಯಿಂದ.
ಒಬ್ಬ ಏಜೆಂಟ್ ತನ್ನ ಉತ್ಪನ್ನಗಳ ಬಗ್ಗೆ, ಇಡೀ ಉದ್ಯಮದ ಬಗ್ಗೆ ಆತ್ಮವಿಶ್ವಾಸದಿಂದ ಮಾತಾಡಿದಾಗ ಗ್ರಾಹಕರಲ್ಲಿ ಓ, ನಾನು ಸುರಕ್ಷಿತ ಕೈಯಲ್ಲಿದ್ದೇನೆ ಅನ್ನೋ ನಂಬಿಕೆ ತಾನಗೇ ಮೂಡುತ್ತೆ. ನಾಲ್ಕನೇದು ಸಹಾನುಭೂತಿ. ಇದು ತುಂಬಾನೇ ಮುಖ್ಯವಾದ ಮಾನವೀಯ ಸ್ಪರ್ಶ. ಇದು ಗ್ರಾಹಕರ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳೋದು, ಅವರ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡೋದು, ಗ್ರಾಹಕರನ್ನ ಕೇವಲ ಒಂದು ಪಾಲಿಸಿ ನಂಬರಾಗಿ ನೋಡದೆ ಅವರ ಅಗತ್ಯಗಳೇನು, ಅವರ ಆತಂಕಗಳೇನು ಅಂತ ಅರ್ಥ ಮಾಡ್ಕೊಳ್ಳೋ ಒಬ್ಬ ವ್ಯಕ್ತಿಯಾಗಿ ನೋಡೋದು. ಕೊನೆಯದಾಗಿ ಐದನೇ ಸ್ತಂಭ, ಸ್ಪಷ್ಟ ರೂಪದ ಅಂಶಗಳು. ಅಂದ್ರೆ ಗ್ರಾಹಕರು ಕಣ್ಣಿಂದ ನೋಡಬಹುದಾದ ಮತ್ತು ಸ್ಪರ್ಶಿಸಬಹುದಾದ ಪ್ರತಿಯೊಂದು ವಿಷಯ. ಏಜೆಂಟರ ಅಚ್ಚುಕಟ್ಟಾದ ಉಡುಪಿನಿಂದ ಹಿಡಿದು ಸುಲಭವಾಗಿ ಅರ್ಥವಾಗುವ ಬ್ರೋಷರ್ಗಳು, ಕ್ಲಿಯರ್ ಆಗಿರೋ ಇಮೇಲ್ಗಳವರೆಗೂ ಇವೆಲ್ಲವೂ ಸದ್ದಿಲ್ಲದೆ ವೃತ್ತಿಪರತೆ ಮತ್ತು ವಿಶ್ವಾಸಾರ್ಹತೆಯನ್ನ ಮಾತಾಡ್ತವೆ. ಸರಿ, ಈ ಐದು ಸ್ತಂಭಗಳನ್ನ ಮನಸ್ಸಲ್ಲಿಟ್ಕೊಂಡು ಗ್ರಾಹಕರೊಂದಿಗಿನ ಇಡೀ ಸಂಬಂಧದಲ್ಲಿ ಇವುಗಳನ್ನ ಹೇಗೆ ಕಾರ್ಯರೂಪಕ್ಕೆ ತರೋದು ಅಂತ ನೋಡೋಣ. ಅಂದ್ರೆ ಗ್ರಾಹಕರ ಪಯಣದ ಪ್ರತಿಯೊಂದು ಹಂತದಲ್ಲೂ ಸೇವೆಯ ಪಾತ್ರವೇನು? ಒಬ್ಬ ವೃತ್ತಿಪರ ಏಜೆಂಟ್ ಗ್ರಾಹಕರ ಪಯಣದ ಈ ನಾಲ್ಕು ಪ್ರಮುಖ ಹಂತಗಳಲ್ಲಿ ಅತ್ಯುತ್ತಮವಾದ ಸೇವೆಯನ್ನ ಒದಗಿಸಲೇಬೇಕು. ಪಯಣದ ಆರಂಭದಲ್ಲಿ ನೋಡಿ, ಏಜೆಂಟ್ ಕೇವಲ ಸೇಲ್ಸ್ಮ್ಯಾನ್ ಅಲ್ಲ, ಅವರೊಬ್ಬ ಆರ್ಥಿಕ ಸಲಹೆಗಾರ, ಒಬ್ಬ ವಿಶ್ವಾಸಾರ್ಹ ಕೋಚ್. ಗ್ರಾಹಕರ ನಿಜವಾದ ಅಗತ್ಯಗಳೇನು ಅಂತ ಅರ್ಥ ಮಾಡಿಕೊಳ್ಳೋದು ಮತ್ತು ಪ್ರಸ್ತಾವನೆ ಫಾರ್ಮ್ ಅನ್ನ ಸರಿಯಾಗಿ ತುಂಬೋಕೆ ಸಹಾಯ ಮಾಡೋದು ಅವರ ಮೊದಲ ಜವಾಬ್ದಾರಿ. ಪಾಲಿಸಿ ಒಮ್ಮೆ ಜಾರಿಯಾದ ಮೇಲೆ ಸೇವೆ ಮುಗಿತು ಅಂತಲ್ಲ, ಅಲ್ಲಿಂದ ಶುರುವಾಗುತ್ತೆ. ಮೊದಲ ಪ್ರೀಮಿಯಂ ರಶೀದಿ ಅಂದ್ರೆ ಎಫ್ ಪಿ ಆರ್ ಅನ್ನ ತಕ್ಷಣ ತಲುಪಿಸೋದು, ಪಾಲಿಸಿ ಡಾಕ್ಯುಮೆಂಟ್ನಲ್ಲಿರೋ ನಿಯಮಗಳನ್ನ ಸ್ಪಷ್ಟವಾಗಿ ವಿವರಿಸೋದು ಮತ್ತು ಪ್ರೀಮಿಯಂ ಕಟ್ಟೋಕೆ ಸರಿಯಾದ ಸಮಯಕ್ಕೆ ನೆನಪಿಸೋದು. ಇದೆಲ್ಲವೂ ಆ ಸಂಬಂಧವನ್ನ ಜೀವಂತವಾಗಿಡುತ್ತೆ. ಒಂದು ವೇಳೆ ಏನಾದರೂ ತಪ್ಪಾಗಿ ಗ್ರಾಹಕರು ದೂರು ನೀಡಿದರೆ ಆಗ ಈ ಅದ್ಭುತ ಉದಾಹರಣೆಯನ್ನ ನೆನಪಿನಲ್ಲಿಡಬೇಕು. ದೂರನ್ನ ನಿಭಾಯಿಸೋದು ಅಂದ್ರೆ ಒಂದು ಗಾಯಕ್ಕೆ ಆರೈಕೆ ಮಾಡಿದ ಹಾಗೆ. ಗ್ರಾಹಕರ ನಂಬಿಕೆಯನ್ನ ಗುಣಪಡಿಸೋಕೆ ಕಾಳಜಿ, ಸಮಯ ಎಲ್ಲವೂ ಬೇಕು. ಇದೆಲ್ಲವೂ ನಮ್ಮನ್ನ ಎಲ್ಲಾ ಸೇವೆಗಳ ಅಡಿಪಾಯಕ್ಕೆ ಕರೆದುಕೊಂಡು ಬರುತ್ತೆ. ಅದುವೇ ಸಂವಹನ. ವಿಶೇಷವಾಗಿ ಒಂದೇ ಒಂದು ಮಾತನ್ನು ಆಡದೆ ಸಂವಹನ ಮಾಡುವ ಕಲೆ. ಗೊತ್ತಾ, ಇಲ್ಲೊಂದು ಅಚ್ಚರಿಯ ವಿಷಯವಿದೆ. ಸಂಶೋಧನೆಗಳ ಪ್ರಕಾರ ನಮ್ಮ ಸಂವಹನದ ಬಹುಪಾಲು, ಅಂದ್ರೆ ಸುಮಾರು ಐವತ್ತರಿಂದ ಎಪ್ಪತ್ತು ಪ್ರತಿಶತದಷ್ಟು ಮಾತುಗಳಿಂದ ಆಗುವುದಿಲ್ಲ. ಬದಲಿಗೆ ನಮ್ಮ ದೇಹ ಭಾಷೆಯಿಂದ ನಡೆಯುತ್ತೆ. ನಮ್ಮ ನಿಲುವು, ನಮ್ಮ ಹಾವಭಾವಗಳು ನಾವು ಆಡೋ ಮಾತುಗಳಿಗಿಂತ ಹೆಚ್ಚು ಶಕ್ತಿಯುತವಾಗಿರ್ತವೆ. ಹಾಗಾದ್ರೆ ಪ್ರತಿಯೊಬ್ಬ ಏಜೆಂಟರು ತಮ್ಮನ್ನು ತಾವು ಕೇಳಿಕೊಳ್ಳಬೇಕಾದ ನಿರ್ಣಾಯಕ ಪ್ರಶ್ನೆ ಇದು: ನನ್ನ ದೇಹಭಾಷೆ ಗ್ರಾಹಕರಿಗೆ ಯಾವ ಸಂದೇಶ ಕಳಿಸುತ್ತಿದೆ? ಅದು ವಿಶ್ವಾಸವನ್ನ ಪ್ರೇರೇಪಿಸುತ್ತಿದೆಯಾ ಅಥವಾ ಅನುಮಾನವನ್ನ ಸೃಷ್ಟಿಸುತ್ತಿದೆಯಾ? ಈ ಸ್ಲೈಡ್ನಲ್ಲಿರೋ ಹಾಗೆ ತೋಳುಗಳನ್ನ ಕಟ್ಕೊಳ್ಳೋದು, ಮುಖದಲ್ಲಿ ಯಾವ ಭಾವನೆಯೂ ಇಲ್ದಿರೋದು, ಈ ರೀತಿಯ ನಿರಾಸಕ್ತಿಯ ಸಂಕೇತಗಳು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾನು ಪ್ರಾಮಾಣಿಕವಾಗಿಲ್ಲ ಅಥವಾ ನಾನು ನಿಮ್ಮ ಮಾತನ್ನ ನಿಜವಾಗ್ಲೂ ಕೇಳ್ತಿಲ್ಲ ಅನ್ನೋ ಸಂದೇಶವನ್ನ ಗ್ರಾಹಕರಿಗೆ ತಲುಪಿಸ್ಬಿಡ್ಬೋದು.
ಇದಕ್ಕೆ ಪರಿಹಾರವೇ ಸಕ್ರಿಯ ಆಲಿಸುವಿಕೆ. ಇದು ಸುಮ್ಮನೆ ಕಿವಿಯಿಂದ ಕೇಳಿಸ್ಕೊಳ್ಳೋದಲ್ಲ, ಬದಲಿಗೆ ಮಾತನಾಡುವವರ ಮೇಲೆ ಸಂಪೂರ್ಣವಾಗಿ ಗಮನ ಕೇಂದ್ರೀಕರಿಸುವ ಒಂದು ಕಲೆ. ಹೀಗೆ ಮಾಡಿದಾಗ ಗ್ರಾಹಕರಿಗೆ ನನ್ನ ಮಾತನ್ನ ಇವರು ನಿಜವಾಗ್ಲೂ ಕೇಳಿಸ್ಕೊಂಡಿದ್ದಾರೆ, ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಇದಕ್ಕಿಂತ ದೊಡ್ಡ ಭರವಸೆ ಇನ್ನೊಂದಿಲ್ಲ. ಕೊನೆಯದಾಗಿ, ಈ ಎಲ್ಲಾ ಕೌಶಲ್ಯಗಳಿಗೂ ಒಂದು ದೃಢವಾದ ಆಂತರಿಕ ದಿಕ್ಸೂಚಿ ಬೇಕು, ಅದನ್ನ ಮಾರ್ಗದರ್ಶಿಸಬೇಕು. ಅದೇ ನೈತಿಕ ನಡವಳಿಕೆಯ ಬದ್ಧತೆ. ಈ ಒಂದು ವಾಕ್ಯ ಎಲ್ಲವನ್ನೂ ಹೇಳ್ಬಿಡುತ್ತೆ. ವಾಗ್ದಾನಗಳ ಮೇಲೆಯೇ ನಿಂತಿರೋ ಈ ವ್ಯವಹಾರದಲ್ಲಿ ನಂಬಿಕೆ ಕೇವಲ ಮುಖ್ಯ ಅಲ್ಲ, ಅದೇ ಸಂಪೂರ್ಣ ಉತ್ಪನ್ನ. ನಂಬಿಕೆ ಇಲ್ಲ ಅಂದ್ರೆ ವಿಮೇನೇ ಇಲ್ಲ. ಮತ್ತು ಇದು ನಮ್ಮನ್ನ ಅಂತಿಮ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ. ಪ್ರತಿಯೊಬ್ಬ ನಿಜವಾದ ವೃತ್ತಿಪರರು ಯಾವುದೇ ನಿರ್ಧಾರ ತಗೊಳ್ಳೋ ಮುಂಚೆ ತಮ್ಮನ್ನ ತಾವು ಕೇಳಿಕೊಳ್ಳಲೇಬೇಕಾದ ಪ್ರಶ್ನೆ ಇದು: ನಾನ್ ಮಾಡ್ತಿರೋ ಈ ಕೆಲ್ಸದಿಂದ ನಿಜವಾಗ್ಲೂ ಯಾರಿಗೆ ಲಾಭ? ಆ ಉತ್ತರ ಯಾವಾಗ್ಲೂ ಗ್ರಾಹಕರಿಗೆ ಅಂತಾನೇ ಇರಬೇಕು. ಧನ್ಯವಾದಗಳು.